ಕರ್ನಾಟಕದ ಪ್ರಮುಖ ಮಣ್ಣಿನ ವಿಧಗಳು: ಕೆಂಪು ಮಣ್ಣು, ಕಪ್ಪು ಮಣ್ಣು, ಲ್ಯಾಟರೈಟ್ ಮಣ್ಣು ಮತ್ತು ಕರಾವಳಿ ಮೆಕ್ಕಲು ಮಣ್ಣು. ಕೆಂಪು ಮಣ್ಣು ಹೆಚ್ಚು ವ್ಯಾಪಕವಾಗಿದೆ. ಕಪ್ಪು ಮಣ್ಣು ಹತ್ತಿ ಕೃಷಿಗೆ ಹೆಸರುವಾಸಿಯಾಗಿದೆ. ಲ್ಯಾಟರೈಟ್ ಮಣ್ಣು ಕಾಫಿ ಮತ್ತು ರಬ್ಬರ್ನಂತಹ ಬೆಳೆಗಳಿಗೆ ಸೂಕ್ತವಾಗಿದೆ ಮತ್ತು ಕರಾವಳಿ ಮೆಕ್ಕಲು ಮಣ್ಣು ಹೆಚ್ಚು ಫಲವತ್ತಾಗಿದ್ದು ಭತ್ತಕ್ಕೆ ಬಳಸಲಾಗುತ್ತದೆ. ಕೆಂಪು ಮಣ್ಣು ರಾಜ್ಯದ ಮಧ್ಯ ಮತ್ತು ದಕ್ಷಿಣ ಭಾಗಗಳಲ್ಲಿ ಅತಿ ದೊಡ್ಡ ಪ್ರದೇಶವನ್ನು ಆವರಿಸುತ್ತದೆ. ಕೆಂಪು ಮಣ್ಣು ಗ್ರಾನೈಟ್ ಮತ್ತು ಗ್ನೈಸ್ ಶಿಲೆಗಳ ಹವಾಮಾನದಿಂದ ರೂಪುಗೊಳ್ಳುತ್ತದೆ. ಇದು ಕಬ್ಬಿಣದಿಂದ ಸಮೃದ್ಧವಾಗಿದೆ, ಆದರೆ ಕಡಿಮೆ ಹ್ಯೂಮಸ್ ಅನ್ನು ಹೊಂದಿರುತ್ತದೆ. ಕೆಂಪು ಮಣ್ಣು ರಾಗಿ, ಜೋಳ, ಧಾನ್ಯಗಳು, ಕಡಲೆಕಾಯಿ ಮತ್ತು ತಂಬಾಕು ಬೆಳೆಗಳಿಗೆ ಸೂಕ್ತವಾಗಿದೆ. ಕಪ್ಪು ಮಣ್ಣು ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತದೆ. ಕಪ್ಪು ಮಣ್ಣು ಬಸಾಲ್ಟ್ ಬಂಡೆಗಳ ಹವಾಮಾನದಿಂದ ರೂಪುಗೊಳ್ಳುತ್ತದೆ. ಇದು ಮೆಗ್ನೀಸಿಯಂ ಮತ್ತು ಕಬ್ಬಿಣದಿಂದ ಸಮೃದ್ಧವಾಗಿದೆ ಮತ್ತು ಹೆಚ್ಚಿನ ತೇವಾಂಶ ಧಾರಣವನ್ನು ಹೊಂದಿರುತ್ತದೆ. ಇದನ್ನು ರೆಗೂರ್ ಮಣ್ಣು ಅಥವಾ ಕಪ್ಪು ಹತ್ತಿ ಮಣ್ಣು ಎಂದು ಕರೆಯುತ್ತಾರೆ. ಕಪ್ಪು ಮಣ್ಣು ಹತ್ತಿ, ಜೋಳ, ಮೆಕ್ಕೆಜೋಳ ಮತ್ತು ಸೂರ್ಯಕಾಂತಿ ಬೆಳೆಗಳಿಗೆ ಸೂಕ್ತವಾಗಿದೆ. ಲ್ಯಾಟರೈಟ್ ಮಣ್ಣು ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಲ್ಯಾಟರೈಟ್ ಮಣ್ಣು ಕಬ್ಬಿಣದಿಂದ ಸಮೃದ್ಧವಾಗಿದೆ, ಆಮ್ಲೀಯವಾಗಿದೆ ಮತ್ತು ಪೋಷಕಾಂಶಗಳಲ್ಲಿ ಕಳಪೆಯಾಗಿದೆ, ಆದರೆ ಒಣಗಿದಾಗ ತುಂಬಾ ಗಟ್ಟಿಯಾಗುತ್ತದೆ. ಲ್ಯಾಟರೈಟ್ ಮಣ್ಣು ಗೋಡಂಬಿ, ಕಾಫಿ, ಚಹಾ, ರಬ್ಬರ್ ಮತ್ತು ಏಲಕ್ಕಿ ಮತ್ತು ಮೆಣಸಿನಕಾಯಿಯಂತಹ ಮಸಾಲೆಗಳಂತಹ ವಾಣಿಜ್ಯ ಬೆಳೆಗಳನ್ನು ಬೆಂಬಲಿಸುತ್ತದೆ. ಕರಾವಳಿ ಮೆಕ್ಕಲು ಮಣ್ಣು ನದಿ ಜಲಾನಯನ ಪ್ರದೇಶಗಳು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಕರಾವಳಿ ಮೆಕ್ಕಲು ಮಣ್ಣು ಹೆಚ್ಚು ಫಲವತ್ತಾದ ಮತ್ತು ಪೊಟ್ಯಾಷ್ನಲ್ಲಿ ಸಮೃದ್ಧವಾಗಿದೆ. ಕರಾವಳಿ ಮೆಕ್ಕಲು ಮಣ್ಣು ಅಕ್ಕಿ, ಕಬ್ಬು, ತಂಬಾಕು ಮತ್ತು ತರಕಾರಿಗಳಿಗೆ ಸೂಕ್ತವಾಗಿದೆ.